ಸಮಗ್ರ ಕೃಷಿ ವಾರ್ತಾ ಇಲಾಖೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಸ್ವಾಗತ ಸುಸ್ವಾಗತ. ಈ ಇಲಾಖೆಯಲ್ಲಿ ಕಳೆದ ಒಂದು ವರ್ಷದಿಂದ ಮೆಣಸಿನಕಾಯಿ ಬೆಳೆಗೆ ಕಾಟ ಕೊಡುತ್ತಿರುವ ಕರಿ ತುರಿಕೆ ಕೀಟ, ಗಿಡಹೇನು, ಕಪ್ಪು ಟ್ರಿಪ್ ಅಥವಾ ಫುಲ್ ಕಿಟ್ ಅಥವಾ ವೆಸ್ಟರ್ನ್ ಟ್ರಿಪ್ಗಳಿಂದ ಮೆಣಸಿನಕಾಯಿ ಬೆಳೆಯನ್ನು ಉಳಿಸುವುದು ಹೇಗೆ, ಅವುಗಳ ಮುಂಜಾಗೃತಾ ಕ್ರಮಗಳೇನು ಎಂಬುದರ ಕುರಿತು ಮಾತನಾಡುತ್ತಿದ್ದೇವೆ ಮತ್ತು ಅವುಗಳ ಮಿತಿಗಳು ಯಾವುವು, ಈ ಎಲ್ಲದರ ಬಗ್ಗೆ ನಾವು ತಿಳಿದುಕೊಳ್ಳುತ್ತೇವೆ. ಈ ಹೂವಿನ ಕೀಟಗಳ ಶ್ರೇಷ್ಠ ಹೆಸರು ಫ್ರ್ಯಾಂಕ್ಲಿ ಆಕ್ಸಿಡೆಂಟಲಿಸ್. ಮುಖ್ಯವಾಗಿ ಇದು ಅಮೆರಿಕ ಮತ್ತು ಯುರೋಪ್ ದೇಶಗಳಿಂದ ಬಂದಿದೆ. ಇದು ಕೇವಲ ಹತ್ತರಿಂದ ಹದಿನೈದು ವರ್ಷಗಳ ಹಿಂದೆ ಅಲ್ಲಿ ಜನಿಸಿತು. ಅಲ್ಲಿಂದ ನಾವು ನಮ್ಮ ಏಷ್ಯನ್ ವಿಭಾಗಕ್ಕೆ ಪ್ರವೇಶಿಸಿದೆವು. ಅಲ್ಲಿ ಅದು ಬೆಳೆಗಳಾದ್ಯಂತ ಹರಡಿವೆ. ಇಲ್ಲಿ ಕಳೆದ ವರ್ಷದಿಂದ ಅದರ ಪ್ರಭಾವವು ಹೆಚ್ಚು ಗೋಚರಿಸುತ್ತಿದೆ. ಮುಖ್ಯವಾಗಿ ಇದು ಮೆಣಸಿನಕಾಯಿ ಬೆಳೆಗೆ ತೀವ್ರವಾಗಿ ದಾಳಿ ಮಾಡುತ್ತದೆ. ಈ ಕಪ್ಪು ಥ್ರೈಪ್ಸ್ ನೋಟದಲ್ಲಿ ತುಂಬಾ ಚಿಕ್ಕದಾಗಿದೆ. ಇದು ಸರಿಸುಮಾರು ಒಂದು ಮಿಲಿಮೀಟರ್. ಇದು ಕೇವಲ ಒಂದು ಮಿಲಿಮೀಟರ್ ಉದ್ದವಾಗಿದೆ. ಆದರೆ ಅದರಿಂದಾಗುವ ಹಾನಿ ಅಪಾರವಾಗಿದೆ. ಅಂದಾಜಿನ ಪ್ರಕಾರ ಮೆಣಸಿನಕಾಯಿ ಬೆಳೆ ಇಪ್ಪತ್ತೈದು ಕ್ವಿಂಟಲ್ ಇಳುವರಿಯನ್ನು ನೀಡುತ್ತದೆ. ಆದರೆ ಅದರ ಮೇಲೆ ದಾಳಿ ಮಾಡುವುದರಿಂದ ಅದು ಕೇವಲ ಐದಾರು ಕ್ವಿಂಟಲ್ ಮಾತ್ರ ನೀಡುತ್ತದೆ. ಅದು ಗುಣಮಟ್ಟವಿಲ್ಲದೆ. ಅಂತಹ ಬಲವಾದ ನಷ್ಟ ಅವು ಕಳೆದ ವರ್ಷವೂ ಮಾಡಿದ್ದವೆ. ಈ ಕಪ್ಪು ಟ್ರಿಪ್ಸ್ ಬೆಳೆಗೆ ದಾಳಿ ಮಾಡಿದಾಗ ಅವುಗಳನ್ನು ತೊಡೆದುಹಾಕಲು ಹೇಗೆ? ಏಕೆಂದರೆ ಹಲವು ರೈತರಿಗೆ ಮೆಣಸಿನಕಾಯಿ ಬೆಳೆ ಬಿತ್ತಿ ಹದಿನೈದು ದಿನ ಒಂದು ತಿಂಗಳು ಕಳೆದಿದೆ ಮತ್ತು ಮೆಣಸಿನಕಾಯಿಯ ಸಂಪೂರ್ಣ ಸಾಕ್ಷಾತ್ಕಾರದ ಸಮಯ ಈಗ. ಹೂ ಬಿಡುವ ಸಮಯದಲ್ಲಿ ಕಪ್ಪು ಟ್ರಿಪ್ಸ್ ದಾಳಿಯು ಹೆಚ್ಚಾಗಿ ಕಂಡುಬರುತ್ತದೆ. ಅಂತಹ ಸಮಯದಲ್ಲಿ ಅದು ನಿಜವಾಗಿ ಏನೆಂದು ನಾನು ಚೆಂದಾಗಿ ಅರ್ಥ ಮಾಡಿಕೊಂಡಿದ್ದೇನೆ. ಈ ಕಪ್ಪು ಟ್ರಿಪ್ಸನ್ನು ಹೇಗೆ ತೊಡೆದು ಹಾಕಬೇಕು? ರೆಕ್ಕೆಗಳನ್ನು ಚಾಚಿ ಹೆಮ್ಮೆಯ ಸ್ಥಿತಿಯಲ್ಲಿ ಇರುವ ಈ ಕಪ್ಪು ಟ್ರಿಪ್ಸ್ ಮೊಳಕೆಯೊಡೆದ ಎಲೆಗಳ ನಡುವೆ ಅಥವಾ ದಳಗಳ ನಡುವೆ ಅಥವಾ ಎಲೆಗಳ ಕೆಳಗೆ ಎಲೆಗಳ ರಂಧ್ರಗಳಲ್ಲಿ ಪ್ರವೇಶಿಸಿ ಮೊಟ್ಟೆಗಳನ್ನು ಇಡುತ್ತವೆ. ಇದು ಸರಳವಾಗಿತ್ತು. ಮೂವತ್ತರಿಂದ ನಲವತ್ತು ಮೊಟ್ಟೆಗಳನ್ನು ಇಡುತ್ತವೆ. ವಾತಾವರಣ ಬೆಚ್ಚಗಿದ್ದರೆ ಮೂವತ್ತರಿಂದ ನಲವತ್ತು ಮೊಟ್ಟೆಗಳಲ್ಲಿ ಕೇವಲ ಎರಡು ದಿನಗಳಲ್ಲಿ ಹೊರಬರುತ್ತವೆ. ವಾತಾವರಣ ತಂಪಾಗಿದ್ದರೆ ಹತ್ತರಿಂದ ಹದಿನೈದು ದಿನಗಳ ಬೇಕಾಗಬಹುದು. ಆದರೆ ವಾತಾವರಣ ಬಿಸಿಯಾಗಿದ್ದರೆ ಕೇವಲ ಎರಡು ಮೂರು ದಿನಗಳಲ್ಲಿ ಕೀಟಗಳಾಗುತ್ತವೆ. ಅಂದರೆ ತುಸು ಬಿಸಿ ವಾತಾವರಣವಿರುವ ನಮ್ಮ ಪರಿಸರದಲ್ಲಿ ಒಂದು ಪೂರ್ಣ ಹುಳು, ಅದರ ಪ್ರಕಾರ ಒಂದು ಕಪ್ಪು ಟ್ರಿಪ್ಸ್ ಕೇವಲ ಮೂರು ದಿನಗಳಲ್ಲಿ ಮೂವತ್ತರಿಂದ ನಲವತ್ತು ಕೀಟಗಳಿಗೆ ಜನ್ಮ ನೀಡುತ್ತದೆ. ಹೀಗಾಗಿ ಅವು ಹೀಗಾಗಿ ಅವು ದಾಳಿ ತೀವ್ರವಾಗಿದೆ. ಅವು ಕೇವಲ ಒಂದು ಮಿಲಿಮೀಟರ್ ಉದ್ದವಿದ್ದರೂ ಸಹ ನೋಟದಲ್ಲಿ ಬಹಳ ಚಿಕ್ಕದಾಗಿದೆ. ಅವುಗಳ ಹೆಚ್ಚಿನ ಸಂತಾನೋತ್ಪತ್ತಿ ಪ್ರಮಾಣ, ಅವುಗಳ ಜೀವಿತಾವಧಿ ತುಂಬ ಚಿಕ್ಕದಾಗಿದೆ ಮತ್ತು ಈ ಪೂರ್ಣ ಹುಳುಗಳು ಮೂವತ್ತರಿಂದ ನಲವತ್ತು ಮೊಟ್ಟೆಗಳನ್ನು ಇಡುತ್ತವೆ. ಅವು ಬಹಳಷ್ಟು ಹರಡುತ್ತವೆ. ಈ ಕಾರಣದಿಂದಾಗಿ ಅವು ದಾಳಿಯು ಬಹಳಷ್ಟು ಹಾನಿಯನ್ನುಂಟು ಮಾಡುತ್ತದೆ ಮತ್ತು ಮೊಟ್ಟೆಯನ್ನು ಹಾಕಿದ ನಂತರ ಪರಿಸರವು ಬೆಚ್ಚಗಾಗಿದ್ದರೆ ಅದು ಎರಡು ಮೂರು ದಿನಗಳಲ್ಲಿ ಹೊರಬರುತ್ತದೆ. ಪರಿಸರ ತಂಪಾಗಿದ್ದರೆ ಹತ್ತರಿಂದ ಹದಿನೈದು ದಿನಗಳು ಬೇಕಾಗುತ್ತದೆ. ಇದು ಲಾರ್ವಾ ಹಂತದಲ್ಲಿಯೂ ಹೊರಬಂದ ನಂತರ ಹಾನಿಯನ್ನುಂಟು ಮಾಡುತ್ತದೆ ಮತ್ತು ರೆಕ್ಕೆಗಳನ್ನು ಪಡೆದು ನಂತರವೂ ಅದು ಹಾನಿಯನ್ನುಂಟು ಮಾಡುತ್ತದೆ. ಒಂದು ರೀತಿಯಲ್ಲಿ ಹೀರುವ ಕೀಟಗಳು ಅಥವಾ ಇತರ ರೀತಿಯ ಕೀಟಗಳು ರೆಕ್ಕೆಗಳನ್ನು ಹೊಂದಿದ ನಂತರ ಹಾನಿ ಮಾಡುತ್ತವೆ, ಆದರೆ ಅವು ರೆಕ್ಕೆಗಳನ್ನು ಹೊಂದುವ ಮೊದಲೇ ಹಾನಿಯನ್ನುಂಟು ಮಾಡುತ್ತವೆ. ಅವುಗಳ ಮೊಟ್ಟೆಗಳು ನಮಗೆ ಕಾಣಿಸುವುದಿಲ್ಲ. ಅವು ತುಂಬ ಚಿಕ್ಕದಾಗಿರುತ್ತವೆ ಮತ್ತು ಎಲೆಗಳ ರಂಧ್ರಗಳಲ್ಲಿ ಅಥವಾ ಮೊಳಕೆಯೊಡೆದ ಎಲೆಗಳಲ್ಲಿ ಅಥವಾ ಹೂವುಗಳ ದಳಗಳಲ್ಲಿ ಕಂಡುಬರುತ್ತವೆ. ಗಂಡು ಮತ್ತು ಹೆಣ್ಣು ಕಪ್ ಟ್ರಿಪ್ಸ್ ಅನ್ನು ಹೇಗೆ ಪ್ರತ್ಯೇಕಿಸುವುದು? ಹೆಣ್ಣಾಗಿದ್ದರೆ ಅವು ಗಾಢವಾದ ಗೋಧಿ ಬಣ್ಣದ್ದಾಗಿರುತ್ತವೆ ಮತ್ತು ಗಂಡಾಗಿದ್ದರೆ ಅವು ತಿಳಿ ಹಳದಿ ಬಣ್ಣದಲ್ಲಿರುತ್ತವೆ. ಅವುಗಳ ಮೊಟ್ಟೆಗಳು ತಿಳಿ ಹಳದಿ ಬಣ್ಣದಲ್ಲಿರುತ್ತವೆ ಮತ್ತು ಸಿಲಿಯಾ ಕೂಡ ತಿಳಿ ಹಳದಿ ಬಣ್ಣವನ್ನು ಹೊಂದಿರುತ್ತದೆ. ಆದ್ದರಿಂದ ಇವು ಕಪ್ಪು ಟ್ರಿಪ್ಸ್ನ ಲಕ್ಷಣಗಳಾಗಿವೆ. ಈ ಕೀಟಗಳ ದಾಳಿಯನ್ನು ತಪ್ಪಿಸಲು ಪ್ರಪಂಚದಾದ್ಯಂತ ಕೃಷಿ ವಿಜ್ಞಾನಿಗಳು ರಾಸಾಯನಿಕ ಗೊಬ್ಬರಗಳಿಂದ ಅವುಗಳನ್ನು ನಿಯಂತ್ರಿಸಲಾಗುವುದಿಲ್ಲ ಎಂದು ಹೇಳುತ್ತಾರೆ. ತಾತ್ಕಾಲಿಕ ಪರಿಹಾರ ಮಾತ್ರ ನೀಡಿರುವುದು ಸಾಬೀತಾಗಿದೆ, ಆದರೆ ಸಂಪೂರ್ಣವಾಗಿ ನಿಲ್ಲಿಸಲು ಸಾಧ್ಯವಿಲ್ಲ. ಈ ರೀತಿಯಾಗಿ ಅವುಗಳನ್ನು ಜೈವಿಕವಾಗಿ ನಿಯಂತ್ರಿಸಬಹುದು, ಅಂದರೆ ಸುಲಭವಾಗಿ, ರಾಸಾಯನಿಕವಾಗಿ ಅಲ್ಲ, ಅಂತರ್ಬೋಧೆಯಿಂದ ಮಾತ್ರ ನಿಯಂತ್ರಿಸಬಹುದು. ಈ ಜನರು ಇದನ್ನು ಸಾಬೀತುಪಡಿಸಿದ್ದಾರೆ ಮತ್ತು ಅದು ಸರಿ. ಕಳೆದ ವರ್ಷವೂ ನಮ್ಮ ರೈತ ಬಂಧುಗಳೇ ಮೂರು ದಿನಕ್ಕೊಮ್ಮೆ ಎಕರೆಗೆ ಹದಿನೈದು ನೂರರಿಂದ ಎರಡು ಸಾವಿರ ರೂವರೆಗೆ ಹಣ ಖರ್ಚು ಮಾಡಿದರು. ಈ ಸಮಸ್ಯೆ ಬಗೆಹರಿದಿಲ್ಲ. ಆ ವಿಧಾನದಿಂದ ಸುಮಾರು ಒಂದು ತಿಂಗಳು ಸಿಂಪರಣೆ ಮಾಡಿದರೂ ಕೀಟಗಳನ್ನು ನಿಯಂತ್ರಿಸಲಾಗಲಿಲ್ಲ. ಆದ್ದರಿಂದ ನಾವು ರಾಸಾಯನಿಕಗಳು ಮತ್ತು ಔಷಧಿಗಳನ್ನು ಅವಲಂಬಿಸಿದ್ದರೂ ಸಹ ಈ ಕೀಟಗಳನ್ನು ಸುಲಭವಾಗಿ ತೊಡೆದುಹಾಕಲು ಜೈವಿಕ ಪರಿಹಾರಗಳನ್ನು ಬಳಸುವುದು ಸರಿಯಾಗಿರುತ್ತದೆ. ಅಥವಾ ಬ್ಲ್ಯಾಕ್ ಟ್ರಿಪ್ಸ್ ಅಥವಾ ಪೂರ್ಣ ಕೀಟಗಳನ್ನು ನಿಯಂತ್ರಿಸಲು ಲಭ್ಯವಿರುವ ಯಾವುದೇ ಜೈವಿಕ ಪರಿಹಾರವನ್ನು ಬಳಸಿಕೊಂಡು ಅವುಗಳ ಲಾರ್ವಾ ಹಂತದಲ್ಲಿ ಅವುಗಳನ್ನು ಸುಲಭವಾಗಿ ನಾಶಪಡಿಸಬಹುದು. ರೆಕ್ಕೆಗಳು ಕಾಣಿಸಿಕೊಂಡ ನಂತರ ಅವುಗಳನ್ನು ನಿಯಂತ್ರಿಸಲಾಗುವುದಿಲ್ಲ. ಈ ಜೈವಿಕ ವಿಧಾನವನ್ನು ನಾಲ್ಕೈದು ಬಾರಿ ಪುನರಾವರ್ತಿಸುವ ಮೂಲಕ ನಾವು ಅವುಗಳ ಜೀವನ ಚಕ್ರದ ಮೇಲೆ ಪರಿಣಾಮವನ್ನು ತೋರಿಸಬಹುದು. ಏಕೆಂದರೆ ನಾವು ಅವುಗಳನ್ನು ಲಾರ್ವಾ ಹಂತದಲ್ಲಿ ನಾಶಪಡಿಸಿದರೆ ಮತ್ತೆ ಮೊಟ್ಟೆಯಿಂದ ಹೊರಬರುವ ಮರಿಹುಳಗಳನ್ನು ಕೊಲ್ಲುವ ಮೂಲಕ ನಾವು ಅವುಗಳ ಜೀವನ ಚಕ್ರವನ್ನು ನಿಲ್ಲಿಸಬಹುದು. ತಡೆಗಟ್ಟುವ ಮೂಲಕ ನಾವು ಕೀಟಗಳ ಸಂತಾನೋತ್ಪತ್ತಿಯನ್ನು ನಿರ್ಬಂಧಿಸಬಹುದು. ಇತ್ತೀಚೆಗೆ ನಾವು ಸೂಕ್ಷ್ಮಜೀವಿ ವಿಧಾನವನ್ನು ನೋಡಿದರೆ ಫಲಿತಾಂಶಗಳು ಪ್ರಯೋಜನವನ್ನು ತೋರಿಸಿವೆ. ಕಳೆದ ವರ್ಷ ಈ ಪ್ರಯೋಗಗಳನ್ನು ಮಾಡಿದವರಲ್ಲಿ ಒಂದು ವೈರಸ್ ಬವೇರಿಯಾ ಬ್ಯಾಕಿಯಾನ ಮತ್ತು ಇನ್ನೊಂದು ಶೈಲೀಂಧ್ರ ಸಿಲಿಯಂ ಲಖಾನಿ ಎಂದು ಈ ಎರಡು ಕಪ್ಪು ಪ್ರವಾಸಗಳಲ್ಲಿ ಅವು ಕ್ಯಾಟರ್ಪಿಲ್ಲರ್ನಲ್ಲಿದ್ದಾಗ ಸಾಬೀತಾಗಿದೆ. ಹಂತ ತುಂಬ ಉತ್ತಮ ಪ್ರಭಾವವನ್ನು ಹೊಂದಿದೆ. ಅಲ್ಲದೆ ಅವುಗಳನ್ನು ನಿಯಂತ್ರಿಸುವುದು ನಾಶಪಡಿಸಬಹುದು. ಆದ್ದರಿಂದ ಕಪ್ಪು ಟ್ರಿಪ್ಸ್ ಹೂವಿನ ಪರಿಕಲ್ಪನೆಯ ಹಂತದಲ್ಲಿ ಅಥವಾ ಮೊದಲು ನಮಗೆ ಗೋಚರಿಸುತ್ತದೆ. ಒಂದು ಅಥವಾ ಎರಡು ಕಾಣಿಸಿಕೊಂಡ ತಕ್ಷಣ ನಾವು ತಡೆಗಟ್ಟುವ ಕ್ರಮಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತೇವೆ ಮತ್ತು ಉತ್ತಮ ಪ್ರಯೋಜನಗಳನ್ನು ಪಡೆಯುತ್ತೇವೆ. ಜೈವಿಕ ಪರಿಹಾರ ಅಂದರೆ ಈ ವೈರಸ್ಗಳನ್ನು ಮುಂಚಿತವಾಗಿ ಬಳಸುವುದರಿಂದ ಆ ಕೀಟಗಳ ಪರಿಣಾಮಗಳನ್ನು ಕೀಟಗಳ ಬೆಳವಣಿಗೆಗೆ ಅವುಗಳ ಬೆಳವಣಿಗೆಗೆ ನಾವು ತಡೆಯಬಹುದು. ಬಬೇರಿಯಾ ಬಾರ್ಷಿಯಾನ ವರ್ಸಾನಿಯಂ ಲಖಾನಿ ಎಂಬ ಈ ಎರಡು ವೈರಸ್ಗಳು ನಮಗೆ ಪುಡಿಯ ರೂಪದಲ್ಲಿ ಮತ್ತು ದ್ರವ ರೂಪದಲ್ಲಿ ಲಭ್ಯವಿವೆ. ಅರ್ಥಾತ್ ದ್ರವ ರೂಪದಲ್ಲಿ ಬಬೇರಿಯಾ ಬಸ್ಸಿಯಾನ ಅಥವಾ ವರ್ಷಾನಿಯಾ ಲಖನಿ ಪ್ರತಿಯೊಂದನ್ನು ಅರ್ಧ ಲೀಟರ್ ತೆಗೆದುಕೊಂಡು ಎರಡು ಕಿಲೋ ಬೆಲ್ಲದಲ್ಲಿ ಕರಗಿಸಿ ಈ ಮಿಶ್ರಣವನ್ನು ಇಪ್ಪತ್ತು ಲೀಟರ್ ನೀರಿನಲ್ಲಿ ನಲವತ್ತೆಂಟು ಗಂಟೆಗಳ ಕಾಲ ಹಚ್ಚಿಸಿ ನಂತರ ಇನ್ನೂರು ಲೀಟರ್ ನೀರನ್ನು ಮಿಶ್ರಣ ಮಾಡಿ. ಸಸ್ಯಗಳು ಸಂಪೂರ್ಣವಾಗಿ ನೆನೆಸಿದ ತನಕ ಸಿಂಪಡಿಸುವಿಕೆಯನ್ನು ಮಾಡಬೇಕು. ಪ್ರತಿ ನಾಲ್ಕು ದಿನಗಳಿಗೊಮ್ಮೆ ಈ ದ್ರವಣವನ್ನು ಸಿಂಪಡಿಸುವ ಮೂಲಕ ಈ ಕೀಟಗಳ ಮೊಟ್ಟೆಗಳಿಂದ ಹೊರಹೊಮ್ಮುವ ಮರಿಹುಳಗಳು ಅದೇ ಹಂತದಲ್ಲಿ ಈ ಎಲ್ಲ ಕೀಟಗಳನ್ನು ನಿಯಂತ್ರಿಸುತ್ತದೆ. ಮೊದಲ ಸಿಂಪರಣೆಯಲ್ಲಿ ಬವೇರಿಯಾ ಬ್ಯಾಸಿಯಾನ ಮತ್ತು ವರ್ಸಿನಿಯಾ ಲಖಾನಿ ಸಿಂಪಡಿಸಿದ ನಂತರ ನೀವು ಕೀಟನಾಶಕಗಳನ್ನು ಸಿಂಪಡಿಸಿದರೆ ಅದು ರಾಸಾಯನಿಕವಾಗಿರಬಹುದು. ನಂತರ ಬವೇರಿಯಾ ಬಾಸಿಯಾನ, ವರ್ಸೀನಿಯಂ ಲಖಾನಿ ಅವು ಸಾಯುತ್ತವೆ. ಇದರಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ. ತಾಳ್ಮೆಯಿಂದ ಈ ದ್ರಾವಣವನ್ನು ನಾಲ್ಕು ದಿನಕ್ಕೊಮ್ಮೆ ನಾಲ್ಕೈದು ಬಾರಿ ಸಿಂಪಡಿಸಿ ಎಲ್ಲ ರೈತರಿಗೆ ಸಿಂಪಡಣೆ ಮಾಡುವುದರಿಂದ ಉತ್ತಮ ಲಾಭ ದೊರೆಯುತ್ತದೆ. ಈ ಕೀಟಗಳನ್ನು ಸುಲಭವಾಗಿ ತೊಡೆದುಹಾಕಲು ಹತ್ತಿರದ ಎಲ್ಲ ರೈತರು ಈ ಸಿಂಪಡಣೆ ಮಾಡುವುದರಿಂದ ಉತ್ತಮ ಫಲಿತಾಂಶವನ್ನು ಪಡೆಯುತ್ತಾರೆ ಎಂಬುದನ್ನು ನೀವು ನೆನಪಿನಲ್ಲಿಡಬೇಕು. ಒಬ್ಬ ರೈತ ಮಾತ್ರ ಈ ವಿಧಾನವನ್ನು ಅಳವಡಿಸಿಕೊಂಡರೆ ಮತ್ತು ಹತ್ತಿರದ ರೈತರು ಮತ್ತೊಂದು ವಿಧಾನವನ್ನು ಅಳವಡಿಸಿಕೊಂಡರೆ ಯಾವುದೇ ಪ್ರಯೋಜನವಿಲ್ಲ. ಯಾಕೆಂದರೆ ಅಕ್ಕಪಕ್ಕದ ಗದ್ದೆಯಲ್ಲಿ ಯಾವ ಕೀಟಗಳು ಇರುತ್ತವೆಯೋ ಅವು ನಮ್ಮ ಹೊಲಕ್ಕೆ ಬರುತ್ತವೆ ಮತ್ತು ಇಲ್ಲಿ ಮೊಟ್ಟೆಗಳನ್ನು ಕೂಡ ಸೇರಿಸಲಾಗುತ್ತದೆ. ಅದು ಪ್ರಯೋಜನಕಾರಿಯಾಗುವುದಿಲ್ಲ. ನಾವು ಈ ತಪ್ಪನ್ನು ಮಾಡಬಾರದು. ಕೆಲವು ರೈತರು ಬಫರಿಯಾ ಬಾಸಿಯಾನ, ವರ್ಸಿನಿಯಾ ಲಖಾನಿ ಬಳಸುತ್ತಾರೆ ಮತ್ತು ಹತ್ತಿರದ ರೈತರು ಇದನ್ನು ಮಾಡದಿದ್ದರೆ ಯಾವುದೇ ಪ್ರಯೋಜನವಿಲ್ಲ. ಮೊಟ್ಟೆಯಿಂದ ಹೊರಬರಲು ಇದು ಕೇವಲ ಮೂರು ದಿನಗಳನ್ನು ತೆಗೆದುಕೊಳ್ಳುತ್ತದೆ ಮತ್ತು ಲಾರ್ವಾ ಹಂತದಲ್ಲಿ ಇದು ನಾಲ್ಕು ದಿನಗಳವರೆಗೆ ಇರುತ್ತದೆ. ಅದರ ನಂತರ ಅವು ರೆಕ್ಕೆಗಳನ್ನು ಪಡೆಯುತ್ತವೆ. ರೆಕ್ಕೆಗಳನ್ನು ಅಭಿವೃದ್ಧಿಪಡಿಸಿದ ನಂತರ ಈ ಕೀಟಗಳು ಹತ್ತರಿಂದ ಹದಿನೈದು ದಿನಗಳವರೆಗೆ ಜೀವಂತವಾಗಿರುತ್ತವೆ. ಈ ಹತ್ತು ಹದಿನೈದು ದಿನಗಳಲ್ಲಿ ಅವು ಎಲ್ಲೆಡೆ ಹರಡುತ್ತವೆ. ಆದುದರಿಂದ ದಯವಿಟ್ಟು ಹತ್ತಿರದ ಎಲ್ಲ ರೈತರೊಂದಿಗೆ ಮಾತನಾಡಿ ಜೈವಿಕ ವಿಧಾನಗಳ ಮೂಲಕ ಕೀಟಗಳನ್ನು ನಿಯಂತ್ರಿಸಲು ಇದು ಎಲ್ಲ ಜನರ ಸಮಸ್ಯೆ ಎಂದು ಅವರು ಅರ್ಥಮಾಡಿಕೊಳ್ಳುತ್ತಾರೆ ಮತ್ತು ಎಲ್ಲ ಜನರು ಇದನ್ನು ಬಳಸಿದರೆ ಅವರಿಗೆ ಪ್ರಯೋಜನವಾಗುತ್ತದೆ. ಅಥವಾ ರೈತರು ಈ ವಿಧಾನವನ್ನು ಅನುಸರಿಸಿದರೆ ಇತರ ಎಲ್ಲ ರೈತರು ಇದನ್ನು ಅನುಸರಿಸದಿದ್ದರೆ ನಷ್ಟವನ್ನು ಅನುಭವಿಸುತ್ತಾರೆ. ಹಾಗಾಗಿ ಸುತ್ತಲಿನ ಎಲ್ಲ ರೈತರಿಗೆ ಹತ್ತು ಹದಿನೈದರಂತೆ ಎಲ್ಲ ರೈತರು ಒಟ್ಟಾಗಿ ಸುಮಾರು ಒಂದು ತಿಂಗಳ ಕಾಲ ಐದರಿಂದ ಆರು ಬಾರಿ ಪ್ರತಿ ನಾಲ್ಕು ಐದು ದಿನಗಳಿಗೊಮ್ಮೆ ನಾವು ಈ ಕಪ್ಪು ಟ್ರಿಪ್ಸ್ ಕೀಟಗಳನ್ನು ಲಾರ್ವಾ ಹಂತದಲ್ಲಿ ನಾಶಪಡಿಸಬಹುದು. ಬವೇರಿಯಾ ಬ್ಯಾಸಿಯಾನ ಮತ್ತು ಲಖಾನವನ್ನು ಸಿಂಪಡಿಸಿದಾಗ ಈ ಕೀಟಗಳ ಮೇಲಿನ ಭಾಗವು ಲಾರ್ವಾ ಹಂತದಲ್ಲಿ ತುಂಬ ಮೃದುವಾಗಿರುತ್ತದೆ. ಅದರ ಮೇಲೆ ಈ ವೈರಸ್ ಅವು ಮಜ್ಜೆಯನ್ನು ತಲುಪುತ್ತದೆ ಮತ್ತು ಅವು ಜೀರ್ಣಾಂಗ ವ್ಯವಸ್ಥೆಯನ್ನು ತಟಗೊಳಿಸುತ್ತದೆ. ಈ ರೀತಿಯಾಗಿ ಆ ಕೀಟಗಳು ಸಾಯುತ್ತವೆ. ಅವುಗಳನ್ನು ಕೊಲ್ಲಲು ರಾಸಾಯನಿಕಗಳನ್ನು ಬಳಸಬೇಡಿ. ಬವೇರಿಯಾ ಬಾರ್ಸಿಲೋನಾವನ್ನು ನಂಬುವವರು ಮತ್ತು ಜೈವಿಕ ವಿಧಾನಗಳನ್ನು ನಂಬುವವರು ರಾಸಾಯನಿಕ ಕೀಟನಾಶಕಗಳನ್ನು ಬಳಸುವುದಿಲ್ಲ. ಸ್ವಲ್ಪ ತಾಳ್ಮೆಯಿಂದಿರಿ. ಇದನ್ನು ನಾಲ್ಕು ಐದು ದಿನಗಳಿಗೊಮ್ಮೆ ಐದು ಆರು ಬಾರಿ ಸಿಂಪರಣೆ ಮಾಡುತ್ತಾ ಇತರೆ ರೈತರು ಸಿಂಪರಣೆ ಮಾಡಿದರೆ ಎಲ್ಲ ರೈತರು ಸೇರಿ ಈ ಕೀಟದಿಂದ ಮುಕ್ತಿ ಪಡೆಯಬಹುದು. ನೀವು ಅದನ್ನು ಮಾಡದಿದ್ದರೆ ಏನೂ ಆಗುವುದಿಲ್ಲ. ಒಂದಿಬ್ಬರು ರೈತರು ಇದನ್ನು ಬಳಸಿದರೆ, ಇಲ್ಲದಿದ್ದರೆ ಇತರೆ ರೈತರು ಹಾಗೆ ಮಾಡುವುದಿಲ್ಲ. ಆಗ ಅವರ ಹೊಲಗಳಲ್ಲಿನ ರೆಕ್ಕೆಯ ಕೀಟಗಳು ನಮ್ಮ ಹೊಲಗಳಿಗೆ ಬಂದು ಮೊಟ್ಟೆಗಳನ್ನು ಇಡುತ್ತವೆ. ಇದರಿಂದ ಯಾರಿಗೂ ಪ್ರಯೋಜನವಾಗುವುದಿಲ್ಲ. ಸುಲಭವಾಗಿ ನಿಯಂತ್ರಣ ಸಾಧಿಸಬೇಕಾದರೆ ಎಲ್ಲರೂ ಭೇಟಿಯಾಗಬೇಕು. ವಿವಿಧ ಸ್ಥಳಗಳಲ್ಲಿ ಪಟ್ಟಿಗಳನ್ನು ಅನ್ವಯಿಸುವುದರಿಂದ ಕೀಟಗಳು ಅವುಗಳಿಗೆ ಅಂಟಿಕೊಳ್ಳುತ್ತವೆ ಮತ್ತು ಸಾಯುತ್ತವೆ. ಇಂತಹ ಚಿಕಿತ್ಸೆಗಳನ್ನು ಹೆಚ್ಚು ಮಾಡಿ. ಆದರೆ ಜೈವಿಕವಾಗಿ ಅದನ್ನು ನಿಯಂತ್ರಿಸುವಲ್ಲಿ ಕಡಿಮೆ ಮಿತಿಗಳಿವೆ. ಪ್ರಯೋಜನಗಳನ್ನು ಪಡೆಯಲು ನಮಗೆ ಕಡಿಮೆ ಮಿತಿಗಳಿವೆ. ನಾನು ಹೇಳಿದಂತೆ ಒಬ್ಬ ರೈತ ಮಾತ್ರ ಇದನ್ನು ಜಾರಿಗೆ ತಂದರೆ ಪ್ರಯೋಜನವಿಲ್ಲ. ಆದರೆ ಸುತ್ತಮುತ್ತಲಿನ ಎಲ್ಲ ರೈತರು ಒಟ್ಟಾಗಿ ಮಾಡಿದರೆ ಪ್ರಯೋಜನಗಳು ಗೋಚರಿಸುತ್ತವೆ. ಬೆಲ್ಲವನ್ನು ನೆನೆಸಿದ ಎಲೆಗಳನ್ನು ಎಲ್ಲೆಡೆ ಬಳಸಿ. ಈ ಕೀಟಗಳನ್ನು ಕೊಲ್ಲಲು ಕೆಲವು ರೈತರು ಎಣ್ಣೆ ಅಥವಾ ನೀರನ್ನು ಇಡುವ ದೀಪವನ್ನು ಇಡುತ್ತಾರೆ. ಈ ಕಾರಣದಿಂದಾಗಿ ಕೀಟಗಳು ಆಕರ್ಷಿತವಾಗುತ್ತವೆ ಮತ್ತು ಆ ಎಣ್ಣೆ ಅಥವಾ ನೀರಿನಲ್ಲಿ ಬಿದ್ದು ಸಾಯುತ್ತವೆ. ರೈತರು ಸಹ ಈ ವಿಧಾನವನ್ನು ಅಳವಡಿಸಿಕೊಳ್ಳಬಹುದು. ಇದು ಕೀಟಗಳನ್ನು ನಾಶಪಡಿಸುತ್ತದೆ. ಇದನ್ನು ಎಲ್ಲ ರೈತರು ಸೇರಿ ಮಾಡಿದರೆ ಅನುಕೂಲವಾಗುತ್ತದೆ. ಈ ಮರಿಹುಳುಗಳನ್ನು ತಿನ್ನುವ ಮೂಲಕ ಪ್ರಯೋಜನಕಾರಿ ಕೀಟಗಳು ಸಹ ಅವುಗಳನ್ನು ನಿಯಂತ್ರಿಸುತ್ತವೆ. ಅಷ್ಟೇ ಅಲ್ಲ, ಇಷ್ಟೆಲ್ಲ ಮಾಡಿದರೂ ಕೀಟಗಳು ನಿಯಂತ್ರಣಕ್ಕೆ ಬಂದಿಲ್ಲ ಅಂದರೆ ಎಲ್ಲ ರೈತರು ಒಟ್ಟಾಗಿ ನಾಲ್ಕೈದು ಬಾರಿ ದ್ರವವನ್ನು ಸಿಂಪಡಿಸಿದ ನಂತರವೂ ಅಥವಾ ಪರಿಸರವು ಅನುಕೂಲಕರವಾಗಿರುವುದಿಲ್ಲ ಅಥವಾ ನೀವು ಈ ವಿಧಾನವನ್ನು ಚೆನ್ನಾಗಿ ಮಾಡಲು ಸಾಧ್ಯವಾಗಲಿಲ್ಲ, ಆಗ ನೀವು ಮಾಡಬೇಕಾಗಿರುವುದು ಅದೇ ಸಂದರ್ಭಗಳಲ್ಲಿ ಇತರ ರೈತರು ರಾಸಾಯನಿಕ ಕೀಟನಾಶಕಗಳನ್ನು ಬಳಸಲು ಸಲಹೆ ನೀಡುತ್ತಾರೆ. ಇದನ್ನು ಮಾಡಬೇಡಿ, ಏಕೆಂದರೆ ಬಹುತೇಕ ಈ ಜೈವಿಕ ಉತ್ಪನ್ನಗಳಲ್ಲಿಯೂ ಎರಡು ಅಥವಾ ಮೂರು ಬಗೆಯ ಪೈರಿಥ್ರಾಯ್ಡ್ಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆರೆಸಿ ನೀಡುತ್ತಿದ್ದು, ಇದರ ಬೆಲೆ ಇನ್ನೂರರಿಂದ ಮುನ್ನೂರು ಆಗಲಿದೆ. ಅದನ್ನು ನಿಮಗೆ ಎರಡು ಸಾವಿರದ ಐದುನೂರರಿಂದ ಮೂರು ಸಾವಿರ ರೂಗಳಿಗೆ ಮಾರಾಟ ಮಾಡಿ ತದನಂತರ ಅದನ್ನು ಮಾರಾಟ ಮಾಡಿ ಓಡಿಹೋಗಿ. ಅವನು ಯಾವುದೇ ಕುರುಹು ಇಲ್ಲ, ಅವನು ಎಂದಿಗೂ ತಿಳಿದಿಲ್ಲ. ನಿಮ್ಮ ಅಸಹಾಯಕತೆಯಿಂದ ಹಣವನ್ನು ಗಳಿಸುವ ಉತ್ಪನ್ನಗಳನ್ನು ಅವರು ಲಾಭಕ್ಕಾಗಿ ಖರೀದಿಸಬೇಡಿ. ನೀವು ಆಸಿಡ್ ಮಿಪ್ರೆಡ್ ಅಥವಾ ಅಮಿಡಾಕ್ಲೋಪ್ರೈಡ್ ಅಥವಾ ಥಿರೋಮಿಟಾಕ್ಸಿನ್ ಅಥವಾ ಪ್ರೊಫಿನೋಫಾಸ್ ಅಥವಾ ಬೇವಿನ ಎಣ್ಣೆ ಈ ಎಲ್ಲ ಕಡಿಮೆ ಬೆಲೆಯ ಉತ್ಪನ್ನಗಳನ್ನು ಹೆಚ್ಚು ನೀರಿನಲ್ಲಿ ಬೆರೆಸಿ ಪ್ರತಿ ಎಕರೆಗೆ ಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಲೀಟರ್ ಸ್ಪ್ರೇ ಮಾಡಿ. ಕಪ್ಪು ಟ್ರಿಪ್ಸ್ ಬಾಧೆಯ ಸಂದರ್ಭದಲ್ಲಿ ಪ್ರತಿ ಹೆಕ್ಟರ್ಗೆ ಇನ್ನೂರರಿಂದ ಇನ್ನೂರ ಐವತ್ತು ಲೀಟರ್ ನೀರಿನಲ್ಲಿ ನೀಡಬೇಕಾದ ಪ್ರಮಾಣವು ಆ ಪ್ಯಾಕೆಟ್ನ ಲೇಬಲ್ನಲ್ಲಿರುತ್ತದೆ. ಅದರಂತೆ ತೆಗೆದುಕೊಂಡು ಅದನ್ನು ನೀರಿನಲ್ಲಿ ಬೆರೆಸಿ ಆ ಇನ್ನೂರರಿಂದ ಇನ್ನೂರ ಐವತ್ತು ಲೀಟರ್ ನೀರನ್ನು ಸಂಪೂರ್ಣವಾಗಿ ಸಿಂಪಡಿಸಬೇಕು. ಈ ದುಬಾರಿ ಉತ್ಪನ್ನಗಳನ್ನು ಖರೀದಿಸಬೇಡಿ, ಕಡಿಮೆ ಬೆಲೆಯ ಉತ್ಪನ್ನಗಳನ್ನು ಬಳಸಿ. ಹೆಚ್ಚು ನೀರು ಬೆರೆಸಿ ನಾಲ್ಕೈದು ದಿನಗಳಿಗೊಮ್ಮೆ ಸಿಂಪಡಿಸುವುದರಿಂದ ಈ ಕಪ್ಪು ಟ್ರಿಪ್ಸ್ ನಿಯಂತ್ರಣವಾಗುತ್ತದೆ. ಕಳೆದ ವರ್ಷ ಹಲವು ರೈತರು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಇಳುವರಿ ಪಡೆದಿದ್ದರು. ನಿಮ್ಮ ಸಮಸ್ಯೆ ಏನೆಂಬುದನ್ನು ಅರ್ಥ ಮಾಡಿಕೊಳ್ಳದೆ ಡೀಲರ್ಗಳು ಅಥವಾ ಕಂಪನಿಯ ಜನರಿಗೆ ನೀವು ಅವರ ಲಾಭಕ್ಕಾಗಿ ತುರಾತುರಿಯಲ್ಲಿ ಹೆಚ್ಚಿನ ಕೀಟನಾಶಕಗಳನ್ನು ಮಾರಾಟ ಮಾಡುತ್ತೀರಿ. ದಯವಿಟ್ಟು ಅಂತಹ ಉತ್ಪನ್ನಗಳನ್ನು ಖರೀದಿಸಬೇಡಿ. ಕಪ್ಪು ಟ್ರಿಪ್ಸ್ ಪರಿಣಾಮವು ಅಧಿಕವಾಗಿದ್ದರೆ ಡಿನೋಟೆಫುರಾನ್ ಅಥವಾ ಪೈಮೆಟ್ರಿಜನ್ ಅಥವಾ ಅದರ ಸಂಯೋಜನೆಯ ಉತ್ಪನ್ನಗಳು ಅಥವಾ ಸಾಯತ್ರಾನಿಲಿಪ್ರೋಲ್ ಅಥವಾ ಸ್ಪಿನೋಸಾಡ್ ಅನ್ನು ಸಿಂಪಡಿಸುವುದರಿಂದ ಸ್ವಲ್ಪ ನಿಯಂತ್ರಣವನ್ನು ಒದಗಿಸುತ್ತದೆ. ಆದರೆ ಅದು ಸಂಪೂರ್ಣವಾಗಿ ಆಗುವುದಿಲ್ಲ. ಅಂದಾಜು ಏಳರಿಂದ ಎಂಬತ್ತು ಪ್ರತಿಶತ ಕೀಟಗಳನ್ನು ರಾಸಾಯನಿಕ ಪದಾರ್ಥಗಳಿಂದ ನಿಯಂತ್ರಿಸಬಹುದು. ದುಬಾರಿ ಉತ್ಪನ್ನಗಳನ್ನು ಸಂಯೋಜನೆಯೊಂದಿಗೆ ನಾವು ಅರವತ್ತು ಪರ್ಸೆಂಟ್ ಅನ್ನು ಮಾತ್ರ ನಿಯಂತ್ರಿಸಬಹುದು. ಪ್ರತಿ ಹತ್ತು ಇಪ್ಪತ್ತು ದಿನಗಳಿಗೊಮ್ಮೆ ನಾವು ಕೀಟನಾಶಕಗಳನ್ನು ಸಿಂಪಡಿಸುತ್ತೇವೆ ಮತ್ತು ನಡುವೆ ನಾನಾ ಅಸಿಟೋಮಿಪ್ರಿಡ್, ಅಮಿಡೋಕ್ಲೋಪ್ರಿಡ್, ಥಿಯೋಮೆಥಾಕ್ಸನ್ ಅಥವಾ ಪ್ರೊಫೆನೋಫಾಲ್ ಹತ್ತು ಸಾವಿರ ಪಿಪಿಎಂ ಬೇವಿನ ಎಣ್ಣೆ ಅಥವಾ ಫಿಪ್ರೋನಿಲ್ ಈ ಎಲ್ಲ ಕೀಟನಾಶಕಗಳನ್ನು ಹೆಚ್ಚು ಕಡಿಮೆ ಬೆಲೆಗೆ ಸಿಂಪಡಿಸುತ್ತೇನೆ ಮತ್ತು ಸಿಂಪಡಿಸುವುದನ್ನು ಮುಂದುವರಿಸಿ. ಹೀಗೆ ಮಾಡುವುದರಿಂದ ಬ್ಲ್ಯಾಕ್ ಟ್ರಿಪ್ಸ್ ನಿಯಂತ್ರಣವಾಗುತ್ತದೆ. ದಯವಿಟ್ಟು ಈ ಕಪ್ಪು ಟ್ರಿಪ್ಸ್ ಕೀಟಗಳನ್ನು ನಿಯಂತ್ರಣದಲ್ಲಿಡಲು ಕಠಿಣವಾಗಿ ಹೋರಾಡಿ. ಅರ್ಥಾತ್ ಸಮೀಪದಲ್ಲೇ ಇರುವ ಎಲ್ಲ ರೈತರು ಒಗ್ಗಟ್ಟಿನಿಂದ ಕೆಲಸ ಮಾಡುವ ಮೂಲಕ ಈ ಕೀಟಗಳನ್ನು ಸಿಂಪಡಿಸುವ ಮೂಲಕ ಸಂಪೂರ್ಣವಾಗಿ ತೊಡೆದುಹಾಕಬಹುದು. ಪ್ರತಿ ಗ್ರಾಮಗಳಲ್ಲಿ ಸಭೆ ನಡೆಸಿ ಮಾತನಾಡಿ ಈ ಕ್ರಮಗಳನ್ನು ಕೈಗೊಳ್ಳಿ. ಜೈವಿಕ ವಿಧಾನ ಅಥವಾ ಇದನ್ನು ಸುಲಭವಾಗಿ ನಿಯಂತ್ರಿಸಲು ನಾನು ಮೊದಲೇ ಹೇಳಿದಂತೆ ಬವೇರಿಯಾ ಬ್ಯಾಸಿಯಾನ, ವರ್ಸಿಲಿಯಂ ಲಖಾನಿ ಇವುಗಳನ್ನು ಪುಡಿ ರೂಪದಲ್ಲಿ ತೆಗೆದುಕೊಳ್ಳಿ. ತಲಾ ಒಂದರಿಂದ ಎರಡು ಕಿಲೋಗಳಷ್ಟು ತೆಗೆದುಕೊಳ್ಳಿ. ದ್ರವ ರೂಪದಲ್ಲಿದ್ದರೆ ಅರ್ಧ ತೆಗೆದುಕೊಳ್ಳಿ. ಅವುಗಳನ್ನು ಬೆಲ್ಲದೊಂದಿಗೆ ಬೆರೆಸಿ ನಲವತ್ತೆಂಟು ಗಂಟೆಗಳ ನಂತರ ಹೆಚ್ಚು ನೀರಿನಲ್ಲಿ ಬೆರೆಸಿ ಸಿಂಪಡಿಸಿ. ಎಲ್ಲ ರೈತರು ಒಗ್ಗೂಡಿ ಕೆಲಸ ಮಾಡಿದರೆ ಮಾತ್ರ ಮರಿಹುಳು ಹಂತದಲ್ಲಿರುವ ಕೀಟಗಳನ್ನು ನಾಶಪಡಿಸಬಹುದು ಮತ್ತು ಅವು ಜೀವನ ಚಕ್ರವನ್ನು ನಿಲ್ಲಿಸುವ ಮೂಲಕ ಮಾತ್ರ ಕೀಟಗಳ ಬೆಳವಣಿಗೆಯನ್ನು ನಿಲ್ಲಿಸಬಹುದು. ಹೀಗೆ ಮಾಡುವುದರಿಂದ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದು. ನಮ್ಮ ಇಳುವರಿಯು ಅತ್ಯಂತ ಕಡಿಮೆಯಿಂದ ಕನಿಷ್ಠ ಇಪ್ಪತ್ತು ಕ್ವಿಂಟಲ್ಗಳಿಗೆ ಹೆಚ್ಚಾಗಬಹುದು. ಆದ್ದರಿಂದ ಕಪ್ಪು ಪ್ರವಾಸಗಳ ಏಕಾಏಕಿ ತಪ್ಪಿಸುವುದು ಹೇಗೆ, ಅದರಿಂದಾಗುವ ಹಾನಿಯನ್ನು ತಪ್ಪಿಸುವುದು ಹೇಗೆ ಎಂದು ಹೇಳಲಾಗಿದೆ. ಈ ಕಪ್ಪು ಟ್ರಿಪ್ಸ್ ಹೆಚ್ಚಾಗಿ ಹೂಗಳಲ್ಲಿ ಇರುವ ರಸವನ್ನು ಹೀರುವ ಮೂಲಕ ಬದುಕುತ್ತವೆ, ಇಲ್ಲವೇ ಮೊಳಕೆಯೊಡೆದ ಎಲೆಗಳಲ್ಲಿರುವ ರಸವನ್ನು ಹೀರಿಕೊಂಡು ಬದುಕುತ್ತವೆ. ಈ ಕಾರಣದಿಂದಾಗಿ ಸಸ್ಯವು ಬೆಳೆಯುವುದಿಲ್ಲ ಮತ್ತು ವಿದರ್ಸ್ ಇದರಿಂದಾಗಿ ಫಲ ನೀಡಲು ಅಡ್ಡಿಯಾಗಿದೆ ಮತ್ತು ಹಣ್ಣುಗಳು ಒಟ್ಟಾರೆಯಾಗಿ ದೊಡ್ಡದಾಗಿರುವುದಿಲ್ಲ. ಬೆಳೆದರೂ ಹಣ್ಣುಗಳು ಒಣಗುತ್ತವೆ ಮತ್ತು ಗಾತ್ರದಲ್ಲಿ ಚಿಕ್ಕದಾಗುತ್ತವೆ. ಉತ್ಪನ್ನದ ಗುಣಮಟ್ಟದಲ್ಲಿ ಅಂತಹ ನಷ್ಟಗಳು ಸಂಭವಿಸುವುದಿಲ್ಲ. ಆದ್ದರಿಂದ ಈ ಕಪ್ಪು ಟ್ರಿಪ್ಸ್ ಕೀಟಗಳನ್ನು ನಿಯಂತ್ರಿಸಲು ಪ್ರತಿಯೊಬ್ಬ ರೈತರು ಮತ್ತು ಎಲ್ಲ ಹತ್ತಿರದ ರೈತರು ಒಗ್ಗೂಡುತ್ತಾರೆ ಎಂದು ನಾನು ಭಾವಿಸುತ್ತೇನೆ. ನೀವು ನಮಸ್ಕಾರ. ಇಲ್ಲಿಯವರೆಗೆ ಅನ್ನಪೂರ್ಣ ಅಗ್ರಿಸ್ಪೇಸ್ಗೆ ಚಂದಾದಾರರಾಗಿಲ್ಲದಿದ್ದರೆ ಚಂದಾದಾರರಾಗಿ ಮತ್ತು ಅನ್ನಪೂರ್ಣ ಅಗ್ರಿಸ್ಪೇಸನ್ನು ನಿಮ್ಮ ರೈತ ಸ್ನೇಹಿತರಿಗೆ ಕಳುಹಿಸುವ ಮೂಲಕ ಅವರಿಗೂ ಕೃಷಿ ಸಂಬಂಧಿತ ಸುದ್ದಿಗಳನ್ನು ಒದಗಿಸಿ. ಧನ್ಯವಾದ.